ಹಾಯ್ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಡೆಕಾಯಿಯಿಂದ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ, ಸೂಪರಾಗಿರುವಂತಹ ರೆಸಿಪಿ. ಅದೇನು ಅಂತ ಅಂದರೆ ಬೆಂಡೆಕಾಯಿ ಪಚಡಿ ಅಥವಾ ಬಿಂದಿ ಪಚಡಿ ಅಂತ ಕರೀತಾರೆ ಇದರ ಹೆಸರು. ಸೊ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಸೊ ಬೆಂಡೆಕಾಯಿನ ನಾನು ಇಲ್ಲಿ ಸ್ವಲ್ಪ ಎಳ್ಸಾಗಿರುವಂತಹ ಒಂದು 10 ಬೆಂಡೆಕಾಯಿ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಇದನ್ನು ಸ್ವಲ್ಪ ಹುರ್ಕೋಬೇಕಲ್ಲ, ಆ ರೀತಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಯೂಸ್ ಮಾಡೋರು ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ. ಸ್ವಲ್ಪ ಜೀರಿಗೆ, ಒಂದೇ ಒಂದು ಮೆಣಸಿನ್ಕಾಯಿ ತಳ್ಳು, ಹಾಗೆ ಸಾಸಿವೆ ಸ್ವಲ್ಪ ತೊಗೊಂಡಿದ್ದೀನಿ, ಕರಿಬೇವು ಸೊಪ್ಪು, ಹಿಂಗು, ಸ್ವಲ್ಪ ಅರಿಶಿಣ, ಒಂದು ಅರ್ಧ ಬಟ್ಲು ಮೊಸರು, ಸ್ವಲ್ಪ ಕಾಯಿ ತುರಿ, ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ನಾನಿಲ್ಲಿ ಒಂದು 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಾಕು ಅಂತ. ಸ್ವಲ್ಪ ಉದ್ದಿನಬೇಳೆ, ಇಷ್ಟಿದ್ರೆ ಸಾಕು, ರೆಸಿಪಿ ರೆಡಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಫಸ್ಟು ಒಲೆ ಹಚ್ತಾ ಇದ್ದೀನಿ. ಫಸ್ಟು ಬೆಂಡೆಕಾಯಿನ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಅದು ಲೋಳೆ ಏನಿದೆ ಅದು ಹೋಗಬೇಕು, ಆ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಬೆಂಡೆಕಾಯಿನ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಬೆಂಡೆಕಾಯಿದು ಏನು ಜೆಲ್ ಥರ ಬರುತ್ತಲ್ಲ ಬೆಂಡೆಕಾಯಲ್ಲಿ, ಆ ಜೆಲ್ ಏನಿದೆ ಅದೆಲ್ಲವೂ ಕೂಡ ಹೋಗಬೇಕು ನೀಟಾಗಿ, ಆ ರೀತಿ ಹುರ್ಕೋಬೇಕು. ಬೆಂಡೆಕಾಯಿ ಲೋಳೆ ಏನಿದೆ ಅದು ಬೇಗ ಡ್ರೈ ಆಗಬೇಕು ಅಂತಂದರೆ ಗಾಳಿ ಆಡುವಂತಹ ಜಾಗದಲ್ಲಿ ನೀವು ಇಟ್ಕೋಬೇಕು. ಮಾಡೋದು 1 ಅವರ್ ಮುಂಚಿತವಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು, ಬೇಗ ಡ್ರೈ ಆಗುತ್ತೆ. ನೋಡಿ ಇವಾಗ ಡ್ರೈ ಆಗಿದೆ. ಎಷ್ಟು ಸೈಜ್ ಇತ್ತು ಬೆಂಡೆಕಾಯಿ, ಇವಾಗ ಸಣ್ಣದಾಗಿದೆ. ಇವಾಗ ಈ ರೀತಿ ಸಣ್ಣದಾಗಿದೆ. ಇಷ್ಟಿದ್ರೆ ಸಾಕು, ರೆಡಿಯಾಗಿದೆ ಅಂತ. ಇವಾಗ ರೆಡಿಯಾಗಿದೆ. ಇದು ಬಿಸಿ ಹಾರಬೇಕು. ಇವಾಗ ನೆಕ್ಸ್ಟು ಏನು ಮಾಡೋದು ಅಂತ ಹೇಳ್ತೀನಿ. ಒಂದು ಜಾರಿಗೆ ಸ್ವಲ್ಪ ತೆಂಗು ತುರಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ.
ಇವಾಗ ಇದನ್ನು ರುಬ್ಕೋಬೇಕು. ಇವಾಗ ನುಣ್ಣಗೆ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನಾವೇನು ಹುರಿದು ಇಟ್ಕೊಂಡಿದ್ದೆ, ಇವಾಗ ಬೆಂಡೆಕಾಯಿನ ಹಾಕೋತಾ ಇದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋಂತಹ ಕಾಯಿ ಮತ್ತು ಮೆಣಸಿನ್ಕಾಯಿ ಎರಡು ಇಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಎರಡನ್ನೂ ಕೂಡ ಇವಾಗ ಕಲಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ. ಕೆಲವ್ರಿಗೆ ತೆಳು ಆದರೆ ಇಷ್ಟಪಡ್ತಾರೆ, ಕೆಲವ್ರಿಗೆ ಗಟ್ಟಿ ಆದರೆ ಇಷ್ಟಪಡ್ತಾರೆ. ನಿಮ್ಗೆ ಹೇಗೆ ಬೇಕೋ ಆ ಹದಕ್ಕೆ ಮೊಸರು ಹಾಕ್ಕೋಬೋದು. ನಾನೇನಿಲ್ಲಿ ರುಬ್ಬಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ಳೋಣ. ಮಿಕ್ಸ್ ಮಾಡೋಣ. ಮಿಕ್ಸ್ ಆಗಿದೆ. ನೆಕ್ಸ್ಟು ಇದಕ್ಕೆ ಒಂದು ಒಗ್ಗರಣೆನ ಕೊಡೋಣ. ಎಣ್ಣೆ ಹಾಕೊಳ್ಳೋಣ. ಸಾಸಿವೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ, ಇವಾಗ ಬೆಳ್ಳುಳ್ಳಿ ಬೆಂದಿದೆ. ಜೀರಿಗೆ, ಮೆಣಸಿನಕಾಳು, ಹಾಗೆ ಕರಿಬೇವು ಸೊಪ್ಪು, ಹಿಂಗು, ಅರಿಶಿನ ಇಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಉದ್ದಿನಬೇಳೆ. ಈಗ ಸ್ಟವ್ ಆಫ್ ಮಾಡ್ಕೋತಾ
ನೋಡಿದ್ರಲ್ಲ ಯಾವ ರೀತಿ ಬೆಂಡೆಕಾಯಿಯಿಂದ ರೆಸಿಪಿ ಮಾಡೋದು ಅಂತ. ಇದ್ರ ಹೆಸರು ತುಂಬ ಡಿಫ್ರೆಂಟ್ ಆಗಿದೆ, ಬೆಂಡೆಕಾಯಿ ಪಚಡಿ ಅಥವಾ ಬಿಂದಿ ಪಚಡಿ, ಇಲ್ಲ ಬೆಂಡೆಕಾಯಿ ಮೊಸರು ಪಚಡಿ ಅಂತಲೂ ಕೂಡ ಕರಿಬೋದು. ತುಂಬ ಚೆನ್ನಾಗಿರುತ್ತೆ. ಅಂದರೆ ಬೆಂಡೆಕಾಯಿನ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಅನ್ನಕ್ಕೂ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಚಪಾತಿ, ದೋಸೆ ಇದಕ್ಕೂ ಕೂಡ ಲೈಕ್ ಮಾಡೋರು ಯೂಸ್ ಮಾಡ್ಬೋದು. ಆದರೆ ಅನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ತುಂಬ ಈಸಿಯಾಗಿರುವಂತಹ ರೆಸಿಪಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much.